ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ನಮಗೆ ಸಂವಿಧಾನ ಬರೆದು ನಮ್ಗೆ ಹಕ್ಕುಗಳನ್ನು ಕೊಟ್ಟಿದ್ದಾರೆ. ನಾನು ಇಲ್ಲಿ ನಿಂದ್ರಕ್ಕೆ, ನಾನು ಯೂನಿಫಾರ್ಮ್ ಹಾಕಕ್ಕೆ ಕಾರಣ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು.
ಜೈ ಭೀಮ್! ಜೈ ಜೈ ಭೀಮ್!
ನಾವೆಲ್ಲ
ಜೈ ಭೀಮ್!
ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಒಂದು ನೂರ ಮೂವತ್ನಾಲ್ಕರ ಜಯಂತ್ಯೋತ್ಸವದ ನಿಮಿತ್ತ ಧಾರವಾಡ ಜಿಲ್ಲೆಯಾದ್ಯಂತ ಭೀಮೋತ್ಸವವನ್ನ ಆಚರಣೆ ಮಾಡ್ತಾ ಮಾ- ಮಾಡಲಾಗ್ತಿದೆ. ಈ ನಿಮಿತ್ತ ಈ ದಿವಸ ಕೆ ಸಿ ಡಿ ಸರ್ಕಲ್ ಇಂದ ಧಾರವಾಡ ಪ್ರಮುಖ ಬೀದಿಗಳಲ್ಲಿ ಸಂಚರಿಸಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಮೂರ್ತಿವರೆಗೆ ರ್ಯಾಲಿ ಮಾಡಿ ಅಲ್ಲಿ ಆ, ಮಾಲೋತ್ಸವನ್ನ ಮಾಡಲಾಗ್ತದೆ. ನಾಳೆ ಭಾನುವಾರ ಮಧ್ಯಾಹ್ನ ಒಂದು ಆ, ರ್ಯಾಲಿ ಮಾಡ್ತಾ ಇದೆ. ಆ, ನಗರ ನಗರಗಳಲ್ಲಿ ಟ್ಯಾಬ್ಲೋಡ್ಗಳು ಬರ್ತಾ ಇದಾವೆ, ಕಲಾ ತಂಡಗಳು ಬರ್ತಾ ಇದಾವೆ. ಅದಾದ ನಂತರ ಸಾಯಂಕಾಲ ನಾಲ್ಕು ಗಂಟೆಯಿಂದ ನಾಲ್ಕು ಗಂಟೆಯಿಂದ ಬೃಹತ್ ಪ್ರಮಾಣದಲ್ಲಿ ಕಲಾಮಂದಿರದ ಆವರಣದಲ್ಲಿ ಒಂದು ಭೀಮೋತ್ಸವ ಕಾರ್ಯಕ್ರಮವನ್ನ ಎಲ್ಲ ಸಂಘಟನೆಗಳು, ಆ, ಜನಪರ ಸಂಘಟನೆಗಳು ಮತ್ತು ದಲಿತ ಸಂಘಟನೆಗಳನ್ನು ಏರ್ಪಡಿಸಿದ್ದಾರೆ. ಆ ಕಾರ್ಯಕ್ರಮ ಅದು ಒಂದು ಓನ್ಲಿ ದಲಿತರಿಗೆ ಮಾತ್ರ ಸೀಮಿತ ಇದಲ್ಲ. ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ನಮಗೆ ಸಂವಿಧಾನ ಬರೆದು ನಮಗೆ ಹಕ್ಕುಗಳನ್ನು ಕೊಟ್ಟಿದ್ದಾರೆ. ನಾನು ಇಲ್ಲಿ ನಿಂದ್ರಕ್ಕೆ, ನಾನು ಯೂನಿಫಾರ್ಮ್ ಹಾಕಕ್ಕೆ ಕಾರಣ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು.
ಜೈ ಭೀಮ್! ಜೈ ಜೈ ಭೀಮ್!
ತಾವೆಲ್ಲ
ಜೈ ಭೀಮ್!
ತಾವೆಲ್ಲರೂ ಆ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಯಶಸ್ವಿಗೊಳಿಸ್ಬೇಕಂತ ಹೇಳಿ ಆ, ನಾನು ಆ ಎಲ್ಲರಿಗೂ ಕೋರ್ಕೊಳ್ತೀನಿ. ಮತ್ತೆ ಪೊಲೀಸ್ ಇಲಾಖೆಯಿಂದ ಏನೇನು ಬಂದೋಬಸ್ತ್ ಮಾಡ್ಕೋಬೇಕಾಗಿದೆ, ಆ, ನಿನ್ನೆ ನಾವು ಸಂಘಟನೆ ಕಡೆಯಿಂದ ಎಲ್ಲ ಮಾಹಿತಿ ತೆಗೆದುಕೊಂಡಿದ್ವಿ. ವೆಂಕಟೇಶ್ ಹೆಬ್ಬಾಲ್ ಅವರು, ಬಕಾಯಿ ಅವರು, ಆ ದೊಡ್ಡಮನಿ ಅಣ್ಣವರು, ಎಲ್ಲರ ಕಡೆಯಿಂದ ನಾವು ಮಾಹಿತಿ ತೆಗೆದುಕೊಂಡಿದ್ವಿ. ಈ ಕುರಿತು ನಾವೆಲ್ಲ ಬಂದೋಬಸ್ತ್ ಮಾಡ್ತಾ ಇದ್ವಿ. ಯಾವುದೇ ಸಮಸ್ಯೆ ಆಗಲಾರ್ದಂಗೆ, ಸಾರ್ವಜನಿಕ ತೊಂದರೆ ಆಗಲಾರ್ದಂಗೆ, ಮತ್ತೆ ಕಾರ್ಯಕ್ರಮಕ್ಕೆ ತೊಂದರೆ ಆಗಲಾರ್ದಂಗೆ ರಕ್ಷಣೆಯನ್ನು ನಾವು ಪೊಲೀಸ್ ಇಲಾಖೆಯಿಂದ ಕೊಡ್ತೀವಿ. ಧನ್ಯವಾದಗಳು.
ಜೈ ಭೀಮ್! ಜೈ ಭೀಮ್! ಜೈ ಭೀಮ್!
ಆಮೇಲೆ ಸರ್.
ಭಾರತ ರತ್ನ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಭೀಮೋತ್ಸವ ಕಾರ್ಯಕ್ರಮಕ್ಕೆ, ಭಾರತ ರತ್ನ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಭೀಮೋತ್ಸವ ಕಾರ್ಯಕ್ರಮಕ್ಕೆ.
ಸ್ವಲ್ಪ ಎಲ್ಲರೂ ಸ್ವಲ್ಪ ನೀರಿನ ಸ್ವಲ್ಪ.
ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಜೈ ಭೀಮ್! ಜೈ ಜೈ ಭೀಮ್! ಜೈ ಭೀಮ್! ಜೈ ಭೀಮ್! ಜೈ ಭೀಮ್! ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರಿಗೆ, ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರಿಗೆ ಜೈ ಭೀಮ್! ಜೈ ಭೀಮ್! ಜೈ ಭೀಮ್! ಜೈ.